ಪತ್ರಿಕಾಗೋಷ್ಠಿ ಕರೆದ ವಿಶೇಷ ಅಂದರೆ, ದಿನಾಂಕ ಹದಿನೇಳನೇ ತಾರೀಕು ಲಿಂಗೈಕ್ಯ ವೆಂಕಟರೆಡ್ಡಿ ಮುದ್ನಾಳವರ ಪ್ರಥಮ ಪುಣ್ಯತಿಥಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಒಂದು ನಿಮಿತ್ತವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಸಕಲ ಸಿದ್ಧತೆಗಳು ಎಲ್ಲ ಮುಗಿದಿವೆ. ಆದರೆ ಅದರಲ್ಲಿ ವಿಶೇಷವಾದಂಥದ್ದು ಏನಂದರೆ, ವಿಶೇಷವಾದ ಒಂದು ನಿಮ್ಗೆ ಮೊದಲು ಹೇಳ್ಬಿಡ್ತೀನಿ. ಮೊದಲು ರಕ್ತದಾನ ಶಿಬಿರ ಮತ್ತು ಅಲ್ಲಿಂದ ನೇತ್ರ ನೇತ್ರ ಪರೀಕ್ಷೆ, ನೇತ್ರ ತಪಾಸಣೆ,
ತಪಾಸಣೆ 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 ಮತ್ತೆ ಆರೋಗ್ಯ ತಪಾಸಣೆ.
ಆರೋಗ್ಯ ತಪಾಸಣೆ, ಈ ಮೂರು ಮೂರು ಕಾರ್ಯಕ್ರಮಗಳನ್ನು ಹಮ್ಮಿ ಹಮ್ಮಿಕೊಳ್ಳಲಾಗಿದೆ. ಇದು ಭಾಳ ಇಂಟ್ರೆಸ್ಟ್ ಅದು ಇಂಟ್ರೆಸ್ಟ್ ಇದು. ಇದು ಎಲ್ಲ ನಮ್ಮ ಮತಕ್ಷೇತ್ರದಲ್ಲಿ ಮತ್ತು ನಮ್ಮ ಯಾದಗಿರಿಯಲ್ಲಿ ಎಲ್ಲ ಜನರಿಗೆ, ಸಾರ್ವಜನಿಕರಿಗೂ ಬಂದು ಭಾಗವಹಿಸಿ ಅದರ ಲಾಭ ಪಡ್ಕೊಳ್ಬೇಕಂತೇಳಿ ಅವರಿಗೂ ಹೇಳ್ತೀವಿ ಸರ್. ಇನ್ನೊಂದು, ಎಲ್ಲ ರೀತಿಯಲ್ಲಿ ಕಾರ್ಯಕ್ರಮ ಮುಗಿದಿದೆ. ಸುಮಾರು ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನಸಂಖ್ಯೆ ಸೇರ್ಬೇಕಂತೇಳಿ ಕೇಸಿ ನಮ್ಮ ಒಂದು ಇಚ್ಛೆ ಅದ. ಆ ನಿಟ್ಟಿನಲ್ಲಿ ಆ ನಿಟ್ಟಿನಲ್ಲಿ ನಮ್ಮ ನಾಯಕರುಗಳು ಇಡೀ ಮತಕ್ಷೇತ್ರ ಮತ್ತು ಯಾದಗಿರಿ ನಗರ ಎಲ್ಲ ಎಲ್ಲ ಜನರ ಕಾರ್ಯಕರ್ತರಿಗೂ ಮತ್ತು ಇದು ಪಕ್ಷರಹಿತವಾದದ್ದು ಎಲ್ಲರಿಗೂ ಭೇಟಿಯಾಗಿ ಆಹ್ವಾನ ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ತಮ್ಮ ಮುಖಾಂತರ ಎಲ್ಲ ನಮ್ಮ ಮತಕ್ಷೇತ್ರದ ಜನರಿಗೂ ಮತ್ತು ನಮ್ಮೆಲ್ಲ ಗಣ್ಯರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತ ಹೇಳಿ ತಮ್ಮಲ್ಲಿ ತಮ್ಮ ಮುಖಾಂತರ ಅವರಿಗೆ ಕೋರಲು ನಾವು ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಬಂದಿದ್ದೇವೆ ಸರ್. ಸಕಲವಾಗಿ ಕಾರ್ಯಕ್ರಮ ನಡೆದಿದೆ. ಇದ್ರ ಬಗ್ಗೆ ಮತ್ತೆ ಏನಾದರೂ ಕೇಳಬೇಕಾದ್ರೆ ತಾವು ಮುಂಜಾನೆ ಹುಟ್ಟಿಸಿ ಹನ್ನೊಂದು ಗಂಟೆಗೆ ಒಳಗೆ ಇಲ್ಲಿ ಪೂಜೆ ಮಾಡ್ಕೊಂಡು ಬರ್ತದೆ ಸಾಹೇಬ್ರ ಸಮಾಧಿ ಹತ್ರ. ಅದಾದ್ಮೇಲೆ ಇಲ್ಲಿ ನಮ್ಮ ಎನ್ ಎಂ ಹೋಟೆಲ್ ಬಳಿ ಮಗ್ಗಲಿಗೆ ನಮ್ಮ ವೆಂಕಟೇಶ ಸಾಹೇಬ್ರ ಆಫೀಸಿನ ಹಿಂದಗಡೆ ಎಲ್ಲ ಕಾರ್ಯಕ್ರಮ ನಡೆಯಲಾಗ್ತದೆ ಸರ್.
ಹಾಂ, ಎಲ್ಲ ಎಲ್ಲ ನಾರಾಯಣಪುರ ಎಲ್ಲರೂ ಬರ್ತಾ ಇದ್ದಾರೆ.
ಪ್ರಮುಖರ ಹೆಸರು ಹೇಳ್ರಿ ಒಂದು ನಾಲ್ಕು.
ಗಂಗಾಧರ ಸ್ವಾಮಿಗಳು, ಗುರುಮಿಠಕಲ್ನ ಶಾಂತವೀರ ಅವರು ಬರ್ತಾ ಇದ್ದಾರೆ.
ದಾಸೋಹ
ದೋರ್ನಹಳ್ಳಿಯ ಸ್ವಾಮಿಗಳು ಮತ್ತು ಯಡಿಮಂದಿರಿಯ ಶಾಂತಶಿವಯೋಗೀಶ್ವರ ಅವರು ಬರ್ತಾ ಇದ್ದಾರೆ.
ಗಡಿಮಠ ದಾಸೋಹ
ದಾಸವಾಳದವರು ಮತ್ತು ಸ್ಥಳೀಯವಾಗಿ ಇನ್ನೂ ಇಬ್ಬರು ಮೂವರು ಇದ್ದಾರೆ.
ಏಕದಂತ ಏಕದಂತ
ಏಕದಂತ ಮಠದ ಅವರು ಬರ್ತಾರೆ ಬರ್ತಾ ಇದ್ದಾರೆ.
ಎಲ್ಲ ಮಠಾಧೀಶರು ಬರ್ತಾರೆ.
ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ವಿ.
ಮತ್ತು V I Ps V I Ps ಯಾರ್ಯಾರು ಬರ್ತಾರೆ?
ವಿ ಐ ಪಿ ಅಂದ್ರೆ ವಿಜಯೇಂದ್ರ ಬರ್ತಾ ಇದ್ದಾರೆ, ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಮತ್ತು ಉಸ್ತುವಾರಿ ಸಚಿವರಿಗೂ ನಾವು ಆಹ್ವಾನ ಹೇಳಿದ್ವಿ, ಶರಣಬಸಪ್ಪಗೌಡ ದರ್ಶನಾಪುರ.
ರಾಜ್ಯಾಧ್ಯಕ್ಷ
ಪ್ರತಿಪಕ್ಷ
ಸ್ಥಳೀಯವಾಗಿ ಎಲ್ಲ ನಾಯಕರಿಗೂ ಹೇಳಿದ್ವಿ. ಪಕ್ಷಾತೀತವಾಗಿ ಎಲ್ಲರಿಗೂ ನಾವು ಆಹ್ವಾನ ಕೊಟ್ಟಿದ್ವಿ.
ಪಕ್ಷಾತೀತವಾಗಿ.
ಮತ್ತು ಯಾರ್ಯಾರು ಬರ್ತಾರ ಅವರಿಗೆಲ್ಲ ನಾವು ಸ್ವಾಗತ
ಪ್ರತಿಪಕ್ಷದ ನಾಯಕ ಚಲವಾದಿ ನಾರಾಯಣ ಸ್ವಾಮಿ ಅವರು ಬರೋದಾರೆ.
ಅವ್ರನ್ನೂ ಕೂಡ ಬರ್ತಾರೆ.
ಆಮೇಲೆ ಅಪ್ಪವ್ರ ಜೊತೆಗೆ ಯಾರು ಕ್ಲೋಸ್ ಇದ್ರು ಅವರೆಲ್ಲ ಎಮ್ ಎಲ್ ಎ ಎಮ್ ಎಲ್ ಸಿಗಳಿಗೆ ಎಲ್ಲರಿಗೂ ಹೇಳಿದ್ವಿ. ಅವರೆಲ್ಲರಿಗೂ ಆಹ್ವಾನ ಕೊಟ್ಟಿದ್ದೀವಿ, ಅವರೆಲ್ಲರೂ ಬರ್ತೀವಿ ಅಂತ ಹೇಳಿ.
ಗುಲ್ಬರ್ಗದ ಎಲ್ಲ ಲೀಡರ್ಗಳಿಗೂ ನಾವು ಆಹ್ವಾನ ಕೊಟ್ಟಿದ್ವಿ. ನಮೋಶಿ ಇರ್ಬೋದು ಮತ್ತು ಬಿ ಜಿ ಪಾಟೀಲ್ ಅವರೆಲ್ಲರಿಗೂ ಕೊಟ್ಟಿದ್ವಿ, ಅಮರ್ನಾಥ್ ಪಾಟೀಲ್ ಎಲ್ಲರಿಗೂ ನಾವು ಆಹ್ವಾನ.